ಪೂರ್ವಕ್ಕೆ ಅಭಿಮುಖವಾಗಿ ಹರಿಯುವ ನದಿಗಳು ಯಾವ್ಯಾವ ಅಂದರೆ, ಈ ಪೂರ್ವಕ್ಕೆ ಅಭಿಮುಖವಾಗಿ ಹರಿದ ನದಿಗಳು ಎಲ್ಲೋಗಿ ಸೇರ್ತವೆ ಅಂದರೆ ಇವು ಬಂಗಾಳ ಕೊಲ್ಲಿಯಾಗಿ ಸೇರ್ತವೆ. ಕ್ವಶನ್ ಹೆಂಗೆ ಬರ್ತವೆ ಅಂದರೆ, ಪೂರ್ವಕ್ಕೆ ಅಭಿಮುಖವಾಗಿ ಹರಿಯುವ ನದಿಗಳು ಎಲ್ಲೋಗಿ ಸೇರ್ತವೆ ಅಂತ ಬರುತ್ತೆ. ಆಗ ಏನು ಮಾಡ್ತಾರೆ, ನಾವೇನಂತ ಮಾಡಬೇಕು? ಬಂಗಾಳ ಕೊಲ್ಲಿ ಅಂತ ಮಾಡ್ಬೇಕು. ಹಾಗಾದರೆ ಪೂರ್ವಕ್ಕೆ ಹರಿಯುವ ನದಿಗಳು ಯಾವ್ಯಾವ ಸರ್ ಅಂತ ಕೇಳ್ಬೋದು ನೀವು. ಒಂದು ಕೃಷ್ಣಾ ನದಿ, ಒಂದು ಕೃಷ್ಣ ನದಿ, ಇನ್ನೊಂದು ಕಾವೇರಿ ನದಿ, ಕಾವೇರಿ ನದಿ, ಇನ್ನೊಂದು ಪೆನ್ನಾರ ನದಿ, ಇನ್ನೊಂದು ಪಾಲಾರ ನದಿ. ಇವೇನು ಮಾಡ್ತಾವಂದರೆ ಪೂರ್ವಕ್ಕೆ ಹರಿದು ಏನು ಮಾಡ್ತಾವಂದರೆ ಬಂಗಾಳ ಕೊಲ್ಲಿಯನ್ನು ಏನು ಮಾಡ್ತವೆ? ಬಂಗಾಳ ಕೊಲ್ಲಿಯನ್ನು ಏನು ಮಾಡ್ತವೆ ಅಂದರೆ ಸೇರ್ತವೆ. ಹಾಗಾದರೆ ಕೃಷ್ಣ ನದಿ ಏನು ಮಾಡ್ತಿದ್ದು? ಮಹಾರಾಷ್ಟ್ರದ ಮಹಾಬಲೇಶ್ವರ ಎಂಬಲ್ಲಿ ಹುಟ್ಟಿ ಏನು ಮಾಡ್ತದೆ ಅಂದರೆ ಇದು ಕೃಷ್ಣ ನದಿ ಏನು ಮಾಡ್ತದೆ? ಪಶ್ಚಿಮ ಘಟ್ಟದಲ್ಲಿ ಹುಟ್ಟುತ್ತದೆ. ಹಾಗಾದರೆ ಮಹಾರಾಷ್ಟ್ರದ ಮಹಾಬಲೇಶ್ವರ ಎಂಬಲ್ಲಿ ಹುಟ್ಟಿ ಏನು ಮಾಡ್ತದೆ? ಕರ್ನಾಟಕದ ಅತ್ಯಂತ ಉದ್ದವಾದ ನದಿಯಾಗಿ ಏನು ಮಾಡುತ್ತದೆ? ಆಂಧ್ರ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಮೂಲಕ ಏನು ಮಾಡ್ತಿದ್ದು? ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಹಾಗಾದರೆ ಕರ್ನಾಟಕದ ಅತ್ಯಂತ ಉದ್ದವಾದ ನದಿ ಯಾವುದಂದರೆ ಕೃಷ್ಣ ನದಿ. ಹಾಗಾದರೆ ಇನ್ನೊಂದು ಯಾವ್ದು ನದಿ ಸರ್ ಅಂತಂದರೆ ಇನ್ನೊಂದು ಕಾವೇರಿ ನದಿ. ಹಾಗಾದರೆ ಈ ಕಾವೇರಿ ನದಿ ಏನು ಮಾಡ್ತದೆ? ಕೊಡಗು ಜಿಲ್ಲೆ ಏನು ಮಾಡ್ತದೆ? ತಲಕಾವೇರಿ ಎಂಬಲ್ಲಿ ಏನು ಮಾಡ್ತದೆ? ಹುಟ್ಟುತ್ತದೆ. ತಲಕಾವೇರಿ ಎಂಬಲ್ಲಿ ಹುಟ್ಟಿ ಏನು ಮಾಡ್ತದೆ? ತಮಿಳುನಾಡು ರಾಜ್ಯದ ಮೂಲಕ ಹರಿದು ಏನು ಮಾಡ್ತದೆ? ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಹಾಗಾದರೆ ಇನ್ನೊಂದು ಈ ಪೆನ್ನಾರ ಪಾಲಾರ ನದಿಗಳು ಎಲ್ಲಿ ಹುಡ್ತವೆ ಸರ್ ಅಂತಂದರೆ ಇವೇನು ಮಾಡ್ತವೆ? ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಹುಡ್ತವೆ. ಈ ನಂದಿ ಬೆಟ್ಟದಲ್ಲಿ ಹುಟ್ಟಿದಂಥ ಪೆನ್ನಾರ ಪಾಲಾರ ನದಿಗಳು ಏನು ಮಾಡ್ತವೆ? ಈ ಪೆನ್ನಾರ ನದಿ ಏನು ಮಾಡ್ತದೆ? ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲಿ ಹುಟ್ಟಿ ಏನು ಮಾಡ್ತಿದ್ದು? ತಮಿಳುನಾಡಿನ ಮೂಲಕ ಏನು ಮಾಡುತ್ತೆ? ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಹಾಗಾದರೆ ಪಾಲಾರ ನದಿ ಸೇಮ್ ಇದೆಲ್ಲಿ ಹುಡ್ತದೆ ಸರ್ ಅಂತ ಕೇಳ್ಬೋದು ನೀವು. ಪಾಲಾರ ನದಿ ಏನು ಮಾಡ್ತಿದ್ದು? ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಇದು ಸಹ ಹುಡ್ತದೆ. ಇದೇನು ಮಾಡುತ್ತೆ? ಚಿಕ್ಕಬಳ್ಳಾಪುರ ನಂದಿ ಬೆಟ್ಟದಲ್ಲಿ ಹುಟ್ಟಿ ಆಂಧ್ರ ಪ್ರದೇಶ, ತಮಿಳುನಾಡಿನ ವೆಲ್ಲೂರು ಎಂಬಲ್ಲಿ ಏನು ಮಾಡುತ್ತೆ? ಈ ಒಂದು ಪಾಲಾರ ನದಿ ಏನು ಮಾಡುತ್ತೆ? ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಹಾಗಾದರೆ ಸರಿ, ಇವ್ರನ್ನೆಲ್ಲ ಹೆಂಗೆ ನೆನ್ಪಿಟ್ಕೋದು ಸರ್ ಅಂತಂದರೆ ಒಂದು ಸಿಂಪಲ್ ಆಗಿರೋ ನಮ್ಮದೇ ಆದ ಒಂದು ರೀತಿಯಾದ ಕೋಡಿದೆ. ಅದೇನೆಂದರೆ ಕಕ್ಕ ಪೆಪ್ಪ ಅಂತ. ಸೊ ಯಾರಿಗೆ ಕಷ್ಟ ಆಗ್ಬಾರ್ದಂತ ನಾವು ಒಂದು ಕೋಡ್ ಮಾಡಿದ್ದೀವಿ. ಕಾ ಅಂದರೆ ಏನಿಲ್ಲ, ಕೃಷ್ಣ ನದಿ. ಇನ್ನೊಂದು ಕಾ ಅಂದರೆ ಕಾವೇರಿ ನದಿ, ಇನ್ನೊಂದು ಪೇ ಅಂದರೆ ಏನು? ಪೆನ್ನಾರ ನದಿ, ಪ ಅಂದರೆ ಪಾಲಾರ ನದಿ. ಹಾಗಾದರೆ ಈಗ ಕೇಳ್ತಾನೆ ಸರ್, ಕರ್ನಾಟಕದಲ್ಲಿ ಪೂರ್ವಕ್ಕೆ ಅಭಿಮುಖವಾಗಿ ಹರಿಯುವ ನದಿಗಳು ಯಾವ್ಯಾವು ಅಂತ ಕೇಳ್ತಾನೆ. ನಾಲ್ಕು ಆಪ್ಷನ್ ಕೊಡ್ತಾನೆ, ಬೇರೆ ಎರಡು ನದಿ ಇಡ್ತಾನೆ, ಅಥವಾ ಬೇರೆ ಎರಡು ನದಿ ಇಟ್ಟು ಇನ್ನೊಂದೆರಡು ನದಿನೂ ಕೊಡ್ತಾನೆ, ಅಥವಾ ಇನ್ನೊಂದು ಸರಿ ಏನು ಮಾಡ್ತಾನೆ, ನಾಲ್ಕು ನದಿ ಏನು ಮಾಡ್ತಾನೆ, ಒಂದೇ ಆಪ್ಷನಲ್ಲಿ ಕೊಡ್ತಾನೆ. ಇನ್ನೊಂದು ಏನು ಮಾಡ್ತಾನೆ, ಈ ಮೇಲಿನ ಎಲ್ಲವು ಅಂತ ಕೊಡ್ತಾನೆ. ನಮಗೇನು ಮಾಡ್ತಾನೆ, ಇದೇನು ನೆನಪಿತ್ತಂದರೆ ಸಿಂಪಲ್ಲಾಗಿ ಹರಿಯುವೆ ನಾವು ಪೂರ್ವಕ್ಕೆ ಹರಿಯುವ ನದಿಗಳು ಏನು ಮಾಡ್ತಾ ಕಂಡುಹಿಡಿಬೋದು. ಒಂದು ನೆನಪಲ್ಲಿರಲಿ, ಪೂರ್ವಕ್ಕೆ ಅಭಿಮುಖವಾಗಿ ಹರಿಯುವ ನದಿಗಳು ಏನು ಮಾಡ್ತವೆ? ಇವು ಬಂಗಾಳ ಕೊಲ್ಲಿಯನ್ನು ಸೇರ್ತವಂತ ನೆನಪಿರ್ಬೇಕು. Thank you.